ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಇದು ಎಳ್ಳು, ಇದು ಶೇಂಗಾದ ಬೀಜ, ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇವು ಮೂರು ಕಲಸಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ, ಸ್ಕಿಪ್ ಮಾಡಿದೆ. ಭಾಳ ಸ್ಪೆಷಲ್ಲಾಗಿರುತ್ತೆ ನೋಡಿ. ಅದು ಯಾವ ಯಾವಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ ಫ್ರೆಂಡ್ಸ್. ಇವಾಗ ಗ್ಯಾಸಿನ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ಗ್ಯಾಸ್ ಹಚ್ಕೊಂಡೆ ನೋಡು. ಇವಾಗ ಜರ ಗರಂ ಆಗಲಿ. ಫಸ್ಟಿಗೆ ನಾನು ಶೇಂಗಾದ ಬೀಜ ಹುರ್ಕೋತಾ ಇಲ್ಲ ನೋಡಿ, ಎಳ್ಳು ಹುರ್ಕೋತಾ ಇದ್ದೀನಿ. ಯಾಕೆ ಎಳ್ಳು ಹುರ್ಕೋತಾ ಇದ್ದೀನಿ ಫಸ್ಟಿಗೆ ಅಂತಂದ್ರೆ ಜಾಸ್ತಿ ಬಾಣಲಿನ ಗರಂ ಆಗಲ್ಲ ನೋಡಿರಿ, ಅದ್ರ ಸಲುವಾಗಿ ನಾನು ಇದು ಫಸ್ಟ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಇದ್ದಿರ್ಬೋದು. ಸ್ವಲ್ಪ ಸ್ವಲ್ಪ ಹುರ್ಕೋತಾ ಇದ್ದೀನಿ, ಇಷ್ಟು ಒಮ್ಮೆ ಹಾಕ್ಕೊಂಡ್ರೆ ಸರಿಯಾಗಲ್ಲಂತ. ಲೋ ಫ್ಲೇಮ್ನಲ್ಲಿಟ್ಟು ಇದನ್ನು ಹುರ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಇಲ್ಲಾಂದರೆ ದಪ್ಪ ಇತ್ತು, ಉರಿಯನ್ನು ಜಾಸ್ತಿ ಇತ್ತಂದ್ರೆ ಪಟ್ ಪಟ್ ಅಂತ ಜಾಸ್ತಿ ಹೊರಗೆ ಹಾರ್ತಾವೆ ನೋಡ್ರಿ ಇವು. ಅದ್ರ ಸಲುವಾಗಿ ನಾನು ಸ್ವಲ್ಪ ದಪ್ಪ ಇಟ್ಕೊಂಡು ಹುರ್ಕೋಬೇಡ ನೋಡ್ರಿ, ಉರಿನ ಕಡಿಮೆ ಇಡಬೇಕು. ಇದು ಹೊಲ್ದಾಗಿಂದ ತಂದಿದ್ದ ನೋಡ್ರಿ, ದುಗತ ದುಕಾನ್ದಾಗಿಂದಿಲ್ಲ, ದುಕಾನ್ದಾಗಿದ್ರೆ ಭಾಳ ವೈಟ್ ಇರ್ತಿತ್ತು. ನಾನು ದೀಪಾವಳಿ ಹಬ್ಬಕ್ಕೆ ಹೋದಾಗ ಊರಿಗೆ ಹೋದಾಗ ತಂದಿದ್ದ ನೋಡ್ರಿ ಇದು. ಇವಾಗ ಸೌಂಡ್ ಬರ್ತಾ ಇದೆ ನೋಡ್ರಿ, ಚಟ್ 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 ಅಂತ ಅಂತ ಇದೆ ನೋಡಿ.
ಹಾಳು ಮಾಡಿದಿ.
ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ? ಈಗ ತೆಗಿತೀನಿ ನಾ ಈಗ, ಇಲ್ಲಾಂದ್ರೆ ಮತ್ತೆ ಹೊತ್ತಾವ ನೋಡ್ರಿ. ಈ ರೀತಿ ಆಗ್ಯಾವ ನೋಡ್ರಿ ಕಲರ. ಸ್ಲೋ ಫ್ಲೇಮ್ನಲ್ಲಟ್ಟೆ ಹುರಿಬೇಕು ನೋಡ್ರಿ ಇದಕ್ಕೆ, ಇಲ್ಲಾಕ್ರೆ ಜಾಸ್ತಿ ಹೊತ್ತಾವ. ತೆಗಿತೀನಿ ಇವಾಗ ನಾನು. ಮತ್ತೆ ಹಾಕೋತಾ ಇದ್ದೀನಿ ನೋಡಿ. ಇದು ಬೀಸ ಹಾಗೆ ಹುರ್ಕೋಬೇಕು.
ಇದು ಸಹ ಕಂಪ್ಲೀಟ್ ಆಯ್ತು ನೋಡಿ. ಹೀಗೆ ಸ್ಲೋ ಫ್ಲೇಮ್ಲಿಟ್ಟು ಹುರ್ಕೋಬೇಕು ನೋಡಿರಿ. ಫ್ಲೇಮ್ನಲ್ಲಿಟ್ಟು ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು ಹಿಂಗೆ, ಇಲ್ಲಾಂದ್ರೆ ಹಾರ್ತದೆ ಚುಟ್ ಚುಟ್ ಅಂತ ನೋಡಿ. ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಇದೇ ಥರ ಹುರ್ಕೋತಾ ಇರಬೇಕು. ತೆಗಿತೀನಿ ನೋಡ್ರಿ ಇವಾಗ. ಸೌಂಡ್ ಬರ್ತಾಯಿದೆ ನೋಡಿರಿ ಚುಟ್ ಚುಟ್ ಅಂತ. ಇವಾಗ ನೆಕ್ಸ್ಟ್ ಏನು ಹುರ್ಕೋತೀನಿ ಅಂತ ತೋರಿಸ್ತಾ ಇರ್ತೀನಿ ನೋಡಿ ನಿಮಗೆ. ಖಾರ ತೊಗೊಂಡಿದ್ದೀನಿ ನೋಡಿ. ಖಾರ ಹುರ್ಕೊಂಡು ಆಮೇಲೆ ಶೇಂಗಾದ ಬೀಜ ಹುರಿತೀನಂತ. ಇದು ಸಹ ಸಣ್ಣ ಫ್ಲೇಮ್ ಮೇಲಿಟ್ಟು ಸಣ್ಣ ಉರಿಯಲ್ಲಿಟ್ಟೆ ಹುಲಿ ಹುರ್ಕೋಬೇಕು ನೋಡಿ. ಇದು ಕೂಡ ಎರಡು ಸಾರಿ ಹುರ್ಕೋತೀನಿ. ಇದು ಕೂಡ ಹಾಗೆ ಹುರ್ಕೋಬೇಕು ನೋಡಿರಿ. ಈ ಥರ ಸೌಂಡ್ ಆಗುತ್ತೆ ನೋಡಿ. ನಮ್ಮ ಉತ್ತರ ಕರ್ನಾಟಕಕ್ಕೆ ಭಾಳಷ್ಟು ಬೆಳಿತೀವಿ ನೋಡ್ರಿ ಇದು. ಯಾವ್ಯಾವ ಊರಲ್ಲಿ ಬೆಳಿತೀರಂತ ಕಮೆಂಟಲ್ಲೇ ಹೇಳಿ ಫ್ರೆಂಡ್ಸ್. ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ ನೋಡಿ. ಇವಾಗ ತೆಗಿತೀನಿ ಇದು ಕೂಡ. ಇನ್ನೊಂದು ಸಾರಿ ಹಾಕುತ್ತಾ ಇದ್ದೀನಿ ನೋಡಿ. ಇದು ಸಹ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಇದು ಸಹ ಆಯ್ತು ನೋಡ್ರಿ ಹುರಿಯೋದು. ಸೌಂಡ್ ಬರ್ತಾ ಇದೆ ನೋಡಿ ಚಟ್ ಚಟ್ ಅಂತ. ಆಮೇಲೆ ತೆಗೆದು ಹಾಕಿದ್ದು ಇಲ್ಲಿದೆ ನೋಡಿ. ಇವಾಗ ಇದು ಕೂಡ ತೆಗಿತಾ ಇದ್ದೀನಿ. ಶೇಂಗಾದ ಬೀಜ ಹಾಕ್ತಾ ಇದ್ದೀನಿ ನೋಡಿ. ಒಂದೇ ಸಾರಿಗೆ ಹುರ್ಕೋತೀನಿ ಅದು. ಅವು ಸಣ್ಣಿದ್ದು ಎರಡು ಸಾರಿ ಹಾಕಬೇಕಾಗಿತ್ತು. ಇದು ದಪ್ಪ ಏನಿದಾಗಲ್ಲ, ಇದು ಒಂದೇ ಸಾರಿಗೆ ಹುರ್ಕೋತೀನಿ. ಶೇಂಗಾ ಹುರಿಯೋದಾಯ್ತು ನೋಡ್ರಿ. ಎಲ್ಲರೂ ಹುರಿತೀರಿ, ಶೇಂಗಾ ಹುರಿಯೋದು ಗೊತ್ತದ ಎಲ್ಲರಿಗೆ.
ಮುಂದೆ ಏನು ಮಾಡ್ತೀನಂತ ತೋರಿಸ್ತೀನಿ ನೋಡ್ರಿ, ಹಾಗೆ ನೋಡ್ಕೊತಾ ಇರ್ರಿ, ಸ್ಕಿಪ್ ಮಾಡಿದೆ ನೋಡ್ರಿ. ಇದ್ರೊಳಗೆ ಎಳ್ಳು ಸಣ್ಣ ಇತ್ತದ ಖಾರ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಕೊಡ್ತಾ ಇದ್ದೀನಿ ನೋಡ್ರಿ. ಹೆಂಗೆ ಮಾಡ್ತೀನಿ ನೋಡ್ರಿ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡ್ರಿ. ಈಗ ಹಿಂಗಾಗ್ಯದ ನೋಡ್ರಿ ಎಳ್ಳು ಹಿಂಡಿ. ಈಗ ಶೇಂಗಾ ಹಾಕೋತಾ ಇದ್ದೀನಿ. ಶೇಂಗಾ ಹಾಕೊಂಡು ಬಂದೆ ನೋಡಿರಿ. ಒಂದು ಸಾರಿ ಈಗ ತೆಗ್ದೀನಿ, ಒಂದು ಸಾರಿ ಮತ್ತು ಎರಡನೇ ಸಾರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕು. ಈ ಖಾರ ಹಾಕೋತಾ ಇದ್ದೀನಿ ನೋಡ್ರಿ. ಗುರೆಳ್ಳು ಅಂತಾರೆ ಒಂದು ಕಡೆಗೆ, ಒಂದು ಕಡೆ ಖಾರೆಳ್ಳು ಅಂತಾರೆ. ನಾವು ಖಾರೆಳ್ಳು ಅಂತೀವಿ ನೋಡ್ರಿ ಉತ್ತರ ಕರ್ನಾಟಕದಾಗ. ಆಯ್ತು ನೋಡ್ರಿ, ಇವಾಗ ಕಂಪ್ಲೀಟ್ ಹಿಂಡಿ ಆಯಿತು. ಇವಾಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಒಂದೊಂದಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡ್ರಿ. ಮುದ್ದೆ ಆಗ್ಯದ ಈಗ. ಎರಡು ಕೈ ಮಾಡಿ ಶೇಂಗಾದ ಹಿಂಡಿ, ಎಳ್ಳು ಹಿಂಡಿ ಮತ್ತು ಗುರಾಳ ಚಟ್ನಿ ಹಿಂಡಿ ಮೂರು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಆ ಕಡೆ ಚಪಾತಿ ನಡೆದ ಹಾಗೆ, ಈ ಕಡೆ ಹಿಂಡಿ ನಡೆದ ಹಾಗೆ. ಯಾರ್ಯಾರಿಗೆ ಈ ಹಿಂಡಿ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಸೂಪರ್.
ಸೂಪರ್ ಆಗ್ಯದಂತ ನೋಡ್ರಿ. ಒಂದು ಡಬ್ಬ್ಯಾಗ ತುಂಬ್ತೀನಿ, ಡಬ್ಬ್ಯಾಗ ತುಂಬ ಬರ್ತೀನಂತ. ಈ ರೀತಿ ಕಾಣ್ತದೆ. ಈ ಗಾಜಿನ ಡಬ್ಬ್ಯಾಗ ತುಂಬ್ತೀನಿ ನೋಡ್ರಿ. ತುಂಬಿ ಮತ್ತೆ ಸಿಗ್ತೀನಂತ. ಗಾಜಿನ ಬಟ್ಲೆ ತುಂಬಿಟ್ಕೊಂಡೆ ನೋಡ್ರಿ. ಕಂಪ್ಲೀಟ್ ಆಯಿತು ಹಿಂಡಿ. ಈ ಥರ ಫುಲ್ ತುಂಬ್ಕೊಂಡೀನಿ. ಮತ್ತು ಇನ್ನೊಂದ್ರದ ಬೇರೆದ್ರದ ಹಾಕಿಟ್ಟೀನಿ. ಇದು ಡೈಲಿ ಯೂಸ್ ಮಾಡೋಕ್ಕೆ ಪಲ್ಯಕ್ಕದ ಹಾಕಕ್ಕೆ ಬೇಕು ನೋಡ್ರಿ ಇದು. ಮತ್ತು ಹೊಲಕ್ಕೆ ಹೋದ್ರೆ ಭೀ ರೊಟ್ಟಿಗೆ ಎಲ್ಲದಕ್ಕೆ ಆಗುತ್ತೆ ನೋಡ್ರಿ ಇದು. ನಾನು ಯಾವ್ಯಾವ ಡಬ್ಬ್ಯಾಗ ಯಾವ್ದು ಯಾವ್ದು ಹಿಂಡಿ ಹಾಕಿದ್ದೀನಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನೋಡ್ತಾ ಇರಿ. ಸ್ವಲ್ಪ ಇದೆ ಇವಾಗಾಯಿತು. ಈ ಥರ ಕುಟ್ಟಿಡ್ತೀನಿ ನೋಡ್ರಿ ನಾ. ಇದ್ರೊಳಗೆ ಈ ಮೂರು ಮಿಕ್ಸ್ ಮಾಡಿದ ಹಿಂಡಿ ಇದೆ. ಇದ್ರೊಳಗೆ ಕೊಬ್ಬರಿ ಹಿಂಡಿ, ಇವು ಮಿಕ್ಸ್ ನಾಟಿಗೆ ಹಬ್ಸೋ ದಾಣಿಗಳು ನೋಡ್ರಿ, ಅಗಸಿ ಹಿಂಡಿ, ಗುರುಳ ಚಟ್ನಿ, ಇದ್ರೊಳಗೆ ರಾಗಿ ಹಿಟ್ಟದ ನೋಡ್ರಿ. ಇದ್ರೊಳಗೆಲ್ಲ ಈ ಥರ ಬ್ಯಾಳೆ ಹಾಕಿಟ್ಟಿದ್ದೀನಿ. ನಮ್ಮದು ಕಿಚನ್ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಕಿಚನ್ ಈ ಥರ ಇದೆ ನೋಡಿ ಫ್ರೆಂಡ್ಸ್. ನೀವು ಕಿಚನಲ್ಲಿ ಹೇಗಿಟ್ಟಿದ್ದೀರಂತ. ಇದೆಲ್ಲ ಕಾಜಿನ ಬಾಟ್ಲಿ ನೋಡಿ, ಈ ಥರ ಇದೆ. ನಿಮ್ಮ ಮನೆಯಲ್ಲಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thanks for watching. ಧನ್ಯವಾದಗಳು ಎಲ್ಲರಿಗೂ.